ಒಂದು ಮಂಗ ಬಂತು. ಮಂಗ ಅದು ಹೊಳೆ ಹರಿತಿತ್ತು, ಹೊಳೆ ದಂಡಿಗೆ ಬಂತು ನೀರು ಕುಡಿಯಾಕ. ಮಸ್ತ್ ತಾಕತ್ತಿನ ಮಂಗ ಇತ್ತು. ಅವು ನೋಡಬೇಕು, ಅವಕ್ಕೂ ಒಂದಿಷ್ಟು ಏನೇನೋ ಇರ್ತಾವು ಕನಸುಗಳು. ಮಂಗ ಅಲ್ಲಿ ಬಂತು, ಅಷ್ಟರಲ್ಲೇ ಒಂದು ಬುಟ್ಟಿ ತೇಲಿ ಬಂತು. ಚಲೋ ದೊಡ್ಡ ಬುಟ್ಟಿ ಅದು. ಅದು ತೇಲ್ತಾ ಇತ್ತು, ದಂಡೆಯಿಂದ ಬಂತು, ಅದನ್ನು ಹಿಡ್ಕೋತಿದು. ಇದು ವಿಚಾರ ಮಾಡ್ತು, ಇದರ ಕೂತ್ಕೊಂಡು ಅಚ್ಚಿ ಕಡೆ ಯಾಕೆ ಹೋಗಬಾರದು ಅಂತ. ಎಷ್ಟು ಜಾಣ್ತಾನ ಹಂಗೆ ಅನಿಸ್ತದೆ. ಏನಾದರೂ ಬಂತು ಅಂದ್ರೆ ಹಿಡಿಬೇಕನ್ನಿಸ್ತದೆ, ಹಿಡಿದ ಬಳಿಕ ಆಚೆ ಕಡೆ ಹೋಗಬೇಕು ಅನ್ನಿಸ್ತದೆ. ಇದೆ ಇಲ್ಲೇನು, ಸ್ವಲ್ಪ ಬಂತು ಅಂದ್ರೆ ನಿಲ್ಲಬೇಕನ್ನಿಸ್ತದೆ, ದಿಲ್ಲಿಗೆ ಹೋಗಬೇಕನ್ನಿಸ್ತದ, ಅಷ್ಟೆ ಮಜಾ ಅನ್ನಿಸ್ತದ. ಯಾಕತ್ತ ನಾವು ವಿಚಾರ ಮಾಡೋದಿಲ್ಲ. ಬುಟ್ಟಿ ಸಿಕ್ತು ಹೊರಟಷ್ಟು, ಅದ್ರಾಗ ಜಿಗದು ಕುಂತು ಏನು ಮಜಾ ಅನ್ನಿಸ್ತದಕ್ಕೆ. ಕೈಯ ಬೀಸ್ತಾ ಬೀಸ್ತಾ ಹೋಯ್ತು, ಹಂಗ ತೇಲ್ಕೋ ತೇಲ್ಕೋ ತೇಲ್ಕೋತ ಏನು ಆನಂದವಾಗಿತ್ತು ಮಂಗನಿಗೆ. ಮಧ್ಯದಲ್ಲಿ ಹೋಯಿತು, ಅಷ್ಟರಲ್ಲಿ ಇನ್ನೊಂದು ಬುಟ್ಟಿ ಬಂತು, ಅದು ತೇಲ್ಕೋತ ಬಂತು. ಇಲ್ಲ, ಈ ಕಥೆ ಹೇಳಿಲ್ಲ. ಭಾರತ ದೇಶದಲ್ಲಿ ಅತ್ಯಂತ ಪ್ರಚಲಿತವಾದ ಕಥೆ ಇದು. ಹೇಳಿದವರು ಒಬ್ಬರ ಅಧ್ಯಾಪಕರು ಬಹಳ ಹಿಂದೆ ನಾಲ್ಕು ಹುಡುಗರಿಗೆ ಅದ್ಭುತ ಸಂಗತಿಗಳನ್ನು ಕಲಿಸಿದಂಥ ಮಹಾನುಭಾವ ಒಬ್ಬ ಗುರು. ಅವಾಗ ದಾರಿಗೆ ಅದು ಬಂತಲ್ಲ, ಇದು ಮಾಡ್ತು, ಅದನ್ನು ಹಿಡ್ಕೋತು, ಇದು ಅದೇ ತೇಲಿಸ್ತದ, ಇದನ್ನು ಇದ್ರಾಗ ಕೂತ್ಕೊಂಡು ಅದನ್ನು ಹಿಡೀತು. ಈ ಬುಟ್ಟಿ ಹೇಳ್ತು, ಸುಮ್ಮನೆ ಕೂಡು, ಒಂದಿಷ್ಟು ಕೂಡು, ನಿನ್ನನ್ನು ದಂಡಿ ತಲುಪಿಸ್ತೇನೆ ಕೂಡುವಂತ ಬುಟ್ಟಿ ಎರಡು ಬಂದಾಗ ಬಿಡ್ತಾರೇನು ಅಂತ ಮಂಗ ಅಷ್ಟೆ. ಅಕಸ್ಮಾತ್ ಬಂದದ, ಇದು ದೈವ, ದೇವರ ಕೃಪಾ ಇದು ಅಂತು. ಅದು ಕೃಪಾ ಏನಾಗ್ತದ ಮುಂದೆ ನಿಮಗೆ ಗೊತ್ತದ. ಹಿಡಿತು ಆ ಬುಟ್ಟಿಯನ್ನು, ಹಿಡಿದು ಸುಮ್ಮನೆ ಮತ್ತೆ ಮುಂದೆ ಹೋಗಬೇಕಲ್ಲ. ಅದು ಅಂತೂ ಎರಡು, ನಾನು ಎರಡು ಬುಟ್ಟೆ ಕೂತ್ರೆ ಹೆಂಗಾಗ್ತದೆ? ಒಂದು ಕಾಲ ಇದರಾಗ, ಒಂದು ಕಾಲ ಅದರಾಗ. ಮಜಾದ ಜೀವನ ಅಂದ್ರೆ ಈಗ ಅದಲೇ ಮಂಗ.
ಎರಡರಾಗ ಕಾಲಿಡ್ತು. ಹಿಂಗನಿಸ್ತದಕ್ಕೆ ಏನು ಸ್ವರ್ಗ ಸಮೀಪ ಸುಳ್ದಂಗಾಯ್ತು. ದೇವರು ಎಂಥ ಅವಕಾಶ ಕಲ್ಪಿಸಿದ ಅಂತ ಅನಿಸ್ತು ಮಂಗನಿಗೆ. ಆಗ ತೇಲ್ಕೋತ ಹೊರಡ್ತು. ಅವೇನು ಗೆಳೆಯರೇನು ಬುಟ್ಟಿಗಳು, ಅವೇನು ಸಂಬಂಧಿಕರ? ಆ ಬುಟ್ಟಿಗಳು ಮಾತಾಡಿದು, ನೋಡ, ನಿನ್ನ ದಾರಿಗೆ ನೀ ಹೋಗು, ನನ್ನ ದಾರಿಗೆ ನಾ ಹೋಗ್ತೀನಿ. ಮಾರ್ಗದಲ್ಲಿ ಹೊಳೆಯ ಸೆಳುವ ಬಂತು. ಇದು ನಡುವ ಹಾಡ್ಕೋತ ನಿಂತಿತ್ತು, ಅಚ್ಚಿ ಕಡೆ ಹೋಗಬೇಕಂತ. ಎರಡು ಬುಟ್ಟಿಗಳು ಬ್ಯಾರೆ ಆದು, ಮಂಗ ನೀರಿಗೆ ಬಿತ್ತು. ನಿಶ್ಚಯ ದಾರ್ಢ್ಯತ ಇಲ್ಲ ಅಂತಷ್ಟು. ಗಟ್ಟಿಯಾಗಿ ಒಂದರ ಕೂಡಿರ್ಬೇಕಲ್ಲ, ಕೂಡ್ರಕ ಆಗಲಿಲ್ಲದ. ಏನರೇ ಬಂತು ಅಂದ್ರೆ ಏನರೇ ಮಾಡಬೇಕಂತ ಹೊರಡ್ತೇವಲ್ಲ, ನಿಶ್ಚಯ ದಾರ್ಢ್ಯತ ಬೇಕಾಗ್ತದೆ ಮನುಷ್ಯಾಗ. ಒಮ್ಮೆ ನಿರ್ಧಾರ ಮಾಡಿದ ಬಳಿಕ ಅದನ್ನು ಗಟ್ಟಿಯಾಗಿ ಅದನ್ನು ಮುಂದುವರಿಸಿದರೆ ದಂಡೆ ಕಾಣ್ತೇವಿ. ದಾರ್ಢ್ಯತ ಅಂತ ಬೇಕು, ಇದು ಬಹಳ ಮಹತ್ವದ್ದು. ಅಲ್ಲಿಲ್ಲೇನು ಅಕ್ಕ ಮಹಾದೇವಿ ಹೇಳಿದರು, ಏನಾದರೂ ಬರಲಿ ಬಿಡು ಅಂದರು. ಗಿರಿ ಮೇಲರೆ ಬೀಳಲಿ, ಮರಣ ಇದೇ ಕ್ಷಣರೇ ಬದಲು ಬರಲಿ, ಏನು ಬೇಕಾದ್ದಾಗಲಿ ನನ್ನ ಮಾರ್ಗ ದೇವನತ್ತ. ಅದೆಂಥ ದಾರ್ಢ್ಯತ ಇರಬೇಡ. ಮಾರ್ಗ ಬಿಡಿಸುವ ಸಂಗತಿಗಳು ಕೆಲವು ಆಕರ್ಷಣೆಗಳು ಮಾರ್ಗವನ್ನು ಬಿಡಿಸ್ತಾವ, ಮಧ್ಯದಲ್ಲಿ ಹೊಯ್ದಾಟ ಮಾರ್ಗವನ್ನು ಬಿಡಿಸ್ತದೆ. ಮಾನಸಿಕ ಹೊಯ್ದಾಟ, ಆ ಬಳಿಕ ಆಕರ್ಷಣ, ಇವು ಎರಡು ಮನುಷ್ಯನನ್ನು ದಾರಿ ಬಿಡಿಸ್ತಾವ. ಆದ್ದರಿಂದಲೇ ಪ್ರಾರಂಭದ ಏನು ನಿರ್ಣಯ ಇರ್ತದೆ ಅದನ್ನು ಕೊನೆ ಮುಟ್ಟೋವರೆಗೆ ನಮಗೆ ಪಾಲಿಸ್ಲಿಕ್ಕಾಗೋದಿಲ್ಲ. ನಿಶ್ಚಯ ದಾರ್ಢ್ಯತ ಅಂತ. ಆದರೆ ಈ ಪಥದಲ್ಲಿ ಸಾಗುವಾಗ ಮನಸ್ಸು ಸ್ವಲ್ಪ ಗಟ್ಟಿ ಗಟ್ಟಿ ಗಟ್ಟಿಯಾಗಿರಬೇಕು.